ಅತಿ ಶೀಘ್ರದಲ್ಲಿ ಚುನಾವಣೆ ನಡೆಸಬೇಕು, ಅತಿ ಶೀಘ್ರದಲ್ಲಿ ಚುನಾವಣೆ ನಡೆಸಬೇಕು. ಕೃಷ್ಣನ ಕಾರ್ಮಿಕ ಒಂದು, ಕೃಷ್ಣನ ಕಾರ್ಮಿಕ ಒಂದಾಗಿ, ಕೃಷ್ಣನ ಕಾರ್ಮಿಕ ಒಂದಾಗಿ, ಆಕಳು ಪಕ್ಷಕ್ಕೆ, ಆಕಳು ಪಕ್ಷಕ್ಕೆ, ಆಕಳ ಪಕ್ಷಕ್ಕೆ, ಆಕಳ ಪಕ್ಷಕ್ಕೆ, ಆಕಳ ಪಕ್ಷಕ್ಕೆ. ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಆಕಳ ಪಕ್ಷಕ್ಕೆ, ಆಕಳ ಪಕ್ಷಕ್ಕೆ, ಆಕಳ ಪಕ್ಷಕ್ಕೆ, ಆಕಳ ಏನೇ ಬರಲಿ. ಆಕಳ ಪಕ್ಷಕ್ಕೆ, ಆಕಳ ಪಕ್ಷಕ್ಕೆ, ಏನೇ ಬರಲಿ, ಆಕಳ ಪಕ್ಷಕ್ಕೆ, ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಆಕಳ ಪಕ್ಷಕ್ಕೆ, ಆಕಳ ಪಕ್ಷಕ್ಕೆ, ಆಕಳ ಪಕ್ಷಕ್ಕೆ, ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಆಕಳ ಪಕ್ಷಕ್ಕೆ, ಆಕಳ ಪಕ್ಷಕ್ಕೆ.
ಅತಿ ಶೀಘ್ರದಲ್ಲಿ ಚುನಾವಣೆ ನಡೆಸಬೇಕು, ಅತಿ ಶೀಘ್ರದಲ್ಲಿ ಚುನಾವಣೆ ನಡೆಸಬೇಕು, ಅತಿ ಶೀಘ್ರದಲ್ಲಿ ಚುನಾವಣೆ ನಡೆಸಲೇಬೇಕು. ಆಕಳ ಪಕ್ಷಕ್ಕೆ, ಆಕಳ ಪಕ್ಷಕ್ಕೆ ಏನೇ ಬರಲಿ, ಏನೇ ಬರಲಿ, ಶ್ರೀಮೋಹನ್ ವಾಲಿಬೆತ್ತವ್ರಿಗೆ, ಶ್ರೀಮೋಹನ್ ವಾಲಿಬೆತ್ತವ್ರಿಗೆ.
ಇವರಿಗೆ ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರು, ಹಟ್ಟಿ ಚಿನ್ನದ ಗಣಿ ಕಂಪನಿ ನಿಯಮಿತ ಹಟ್ಟಿ. ವಿಷಯ: ಹಟ್ಟಿ ಚಿನ್ನದ ಗಣಿ ಸಿಬ್ಬಂದಿ ಹಾಗೂ ಕಾರ್ಮಿಕ ಸಂಘದ ಚುನಾಯಿತ ಸದಸ್ಯರ ಅಧಿಕಾರಾವಧಿ ದಿನಾಂಕ ಹದಿನೆಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಮುಕ್ತಾಯವಾಗಿದ್ದು, ಕೂಡಲೇ ಕಾರ್ಮಿಕ ಸಂಘದ ಚುನಾವಣೆ ನಡೆಸುವುದು ಹಾಗೂ ತಾತ್ಕಾಲಿಕ ಸಮಿತಿ ಅಡಕ್ ಕಮಿಟಿ ರಚನೆ ಮಾಡುವುದು ಮಾಡುವ ಕುರಿತು.
ಮಾನ್ಯರೇ, ಮೇಲ್ಕಾಣಿಸಿದ ವಿಷಯದ ಸಂಬಂಧಿಸಿದಂತೆ ಹಟ್ಟಿ ಕಾರ್ಮಿಕರ ಸಂಘ ಆಕಳು ಪಕ್ಷವು ತಿಳಿಪಡಿ ತಿಳಿಪಡಿಸುವುದೇನೆಂದರೆ, ಹಟ್ಟಿ ಚಿನ್ನದ ಗಣಿ ಸಿಬ್ಬಂದಿ ಹಾಗೂ ಕಾರ್ಮಿಕ ಸಂಘದ ಪ್ರಸ್ತುತ ಚುನಾಯಿತ ಸದಸ್ಯರ ಅಧಿಕಾರಾವಧಿಯು ದಿನಾಂಕ ಹದಿನೆಂಟು ನಾಲ್ಕು ಎರಡು ಸಾವಿರ ಇಪ್ಪ ಇಪ್ಪತ್ತೈದಕ್ಕೆ ಮೂರು ವರ್ಷ ಮುಕ್ತಾಯವಾಗಿದ್ದು, ಸಂಘದ ಬೈಲಾ ಪ್ರಕಾರ ಮೂರು ವರ್ಷಕ್ಕೊಮ್ಮೆ ಚುನಾವಣೆ ನಡೆಸಬೇಕು. ಆದ ಕಾರಣ ಆದಷ್ಟು ಬೇಗನೆ ಚುನಾವಣೆ ಪ್ರಕ್ರಿಯೆ ಪ್ರಾರಂಭಿಸಬೇಕು. ಪ್ರತಿ ಸಲದಂತೆ ಸಂಘದ ಚುನಾಯಿತ ಸದಸ್ಯರ ಅಧಿಕಾರಾವಧಿ ಮುಕ್ತಾಯವಾದ ತಕ್ಷಣ ಆಡಳಿತ ವರ್ಗವು ಸಂಘದ ಸದಸ್ಯರ ಅಧಿಕಾರಾವಧಿಯನ್ನು ಮೊಟಕುಗೊಳಿಸಿ ಕಾರ್ಮಿಕರ ಕುಂದುಕೊರತೆಯನ್ನು ಸರಿಪಡಿಸಲು ತಾತ್ಕಾಲಿಕ ಸಮಿತಿ ಅಡಕ್ ಕಮಿಟಿಯನ್ನು ಕೂಡಲೇ ರಚನೆ ಮಾಡುವುದು. ಪ್ರಸ್ತುತ ಚುನಾಯಿತ ಸದಸ್ಯರ ಅಧಿಕಾರಾವಧಿ ಮುಕ್ತಾಯವಾಗಿದ್ದು, ಅವರ ಜೊತೆಯಲ್ಲಿ ಯಾವುದೇ ಆಡಳಿತಾತ್ಮಕ ವ್ಯವಹಾರ ನಡೆಸಬಾರದು ಹಾಗೂ ಚುನಾಯಿತ ಸದಸ್ಯರು ಕೂಡ ಎಲ್ಲ ಕಾರ್ಮಿಕರಂತೆ ಅವರಿಗೆ ಸಂಬಂಧಪಟ್ಟ ವಿಭಾಗದಲ್ಲಿ ಕೆಲಸಕ್ಕೆ ಹಾಜರಾಗಲು ತಕ್ಷಣದಿಂದ ಜಾರಿಗೆ ಬರುವಂತೆ ಸೂಚಿಸುವುದು. ಮೇಲಿನ ಎಲ್ಲ ವಿಷಯದ ಪ್ರಸ್ತಾವನೆಯನ್ನು ದಿನಾಂಕ ಹತ್ತೊಂಬತ್ತು ನಾಲ್ಕು ಎರಡು ಸಾವಿರ ಇಪ್ಪತ್ತೈದರಂದು ಆಕಳು ಪಕ್ಷದ ಸಾಮಾನ್ಯ ಸಭೆಯಲ್ಲಿ ಮಂಡಿಸಿ ಎಲ್ಲರ ಒಕ್ಕೂರಿನ ಒಪ್ಪಿಗೆ ಪಡೆದು ತಮ್ಮ ಅವಗಾಹನೆಗೆ ಸಲ್ಲಿಸುತ್ತಿದ್ದೇವೆ ಮತ್ತು ಮುಂದಿನ ಯಾವುದೇ ಆಗುಹೋಗುಗಳಿಗೆ ಆಡಳಿತ ವರ್ಗ ಹಾಗೂ ಸಂಬಂಧಪಟ್ಟವರು ಹೊಣೆಯಾಗಿರುತ್ತಾರೆ ಎಂದು ತಿಳ್ ವಂದನೆಗಳು.
ಚುನಾವಣೆ ಘೋಷಣೆ ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
ಆದಷ್ಟು ಬೇಗನೆ ಚುನಾವಣೆ ಘೋಷಣೆ ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
ಆಕಳು ಪಕ್ಷಕ್ಕೆ, ಆಕಳು ಪಕ್ಷಕ್ಕೆ ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಆಕಳು ಪಕ್ಷಕ್ಕೆ, ಆಕಳು ಪಕ್ಷಕ್ಕೆ, ಆಕಳು ಪಕ್ಷಕ್ಕೆ. ಆದಷ್ಟು ಬೇಗನೆ ಚುನಾವಣೆ ಘೋಷಣೆ ಮಾಡಲೇಬೇಕು. ಚುನಾವಣೆ ಘೋಷಣೆ ಮಾಡಲೇಬೇಕು. ಆದಷ್ಟು ಬೇಗನೆ ಚುನಾವಣೆ ಘೋಷಣೆ ಮಾಡಲೇಬೇಕು. ಆಕಳು ಪಕ್ಷಕ್ಕೆ, ಆಕಳು ಪಕ್ಷಕ್ಕೆ, ಶ್ರೀಮಾನ್ ವಾಲಿಬಾಬ್ ಸಾಹೇಬರಿಗೆ, ಶ್ರೀಮಾನ್ ವಾಲಿಬಾಬ್ ಸಾಹೇಬರಿಗೆ, ಶ್ರೀಮಾನ್ ವಾಲಿಬಾಬ್ ಸಾಹೇಬರಿಗೆ, ಆಕಳು ಪಕ್ಷಕ್ಕೆ, ಆಕಳು ಪಕ್ಷಕ್ಕೆ. ಆದಷ್ಟು ಬೇಗನೆ ಚುನಾವಣೆ ಘೋಷಣೆ ಮಾಡಿ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.